Yet they never grow
T B R news ಕರ್ನಾಟಕಕ್ಕೆ ಸ್ವಾಗತ.
Potato seeds are weak, they rarely grow
ನಾನು BYREDDY T, ಸಮಾಜ ಸೇವಕರು, ಕೋಲಾರ.
because potato seeds are weak and they rarely grow into plants.
ಸ್ನೇಹಿತರೆ, ಈ ದಿನ
The potato which is in fact an underground stem contains stored
ಮನುಷ್ಯನಿಗೆ ಮೂರು ಅವಕಾಶಗಳು. ಯಾವುದೇ ಒಂದು ಕೆಲಸದಲ್ಲಾಗಲಿ ಕ್ಷೇತ್ರದಲ್ಲಾಗಲಿ ಮೂರು ಅವಕಾಶಗಳು.
the ice hollow tube
ಮೂರು ಅವಕಾಶಗಳಲ್ಲಿ
rise to new plant.
ಮೊದಲನೆಯದು ಅತ್ಯುತ್ತಮವಾಗಿರುತ್ತದೆ, ಎರಡನೆಯದು ಉತ್ತಮವಾಗಿರುತ್ತದೆ, ಮೂರನೇ ಅವಕಾಶ ಸಾಧಾರಣವಾಗಿರುತ್ತದೆ, ನಾಲ್ಕನೇ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ.
Likewise, the modified stolons which the buds of the stem grow there
ಸ್ನೇಹಿತರೆ, ಮತ್ತೆ
can give rise to new plant.
ಇದಕ್ಕೆ ಒಂದು ಕಥೆಯನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ
Takes place in case of gladiolus.
ಮನುಷ್ಯನಿಗೆ ನಾಲ್ಕು
Cases
ಅಂಶಗಳು ಅತಿ ಕಷ್ಟಕರವಾಗಿರುತ್ತವೆ.
short underground stem cuttings
ಯಾವ ಯಾವ ಅಂತಂದರೆ
colony rhizomic.
ಅವನಿಗೆ ಕಷ್ಟವನ್ನು ಕೊಡ್ತವೆ. ಅವು ನಾಲ್ಕು ಬಂದು ಸತ್ಯ ಹೇಳೋದು, ಎರಡನೇ ಅವಕಾ ಎರಡನೆಯದು ಒಳ್ಳೇದು ಮಾಡೋದು, ಮೂರನೆಯದು ಇನ್ನೊಬ್ಬರ ಮಾತನ್ನು ಕೇಳಿಸ್ಕೊಳ್ಳೋದು,
ತೆಗಿತ್ಲಾ ತೆಗಿತ್ಲಾ.
ನಾಲ್ಕನೆಯದು ಕಾಯೋದು ಒಬ್ರಿಗೋಸ್ಕರ. ಈ ನಾಲ್ಕು ತುಂಬ ಕಷ್ಟಕರವಾದ ಕೆಲಸಗಳು. ಮತ್ತು ಈಗ ನಾನು ಹೇಳಿದ್ನಲ್ಲ, ಮೂರು ಅವಕಾಶಗಳು. ಒಂದನೇ ಅವಕಾಶ ಅತ್ಯುತ್ತಮವಾಗಿರುತ್ತದೆ, ಎರಡನೆಯದು ಸಾಧಾರಣವಾಗಿರುತ್ತದೆ, ಮೂರನೆಯದು ಎರಡನೆಯದು ಉತ್ತಮವಾಗಿರುತ್ತದೆ, ಮೂರನೆಯದು ಸಾಧಾರಣವಾಗಿರುತ್ತದೆ. ಇದಕ್ಕೆ ಒಂದು ಉದಾಹರಣೆಯನ್ನು ಸಮೇತ ಒಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ. ಇದು ನಿಮಗೆ ಸರಿ ಅನಿಸಿದ್ದರೆ, ಕರೆಕ್ಟ್ ಅನಿಸಿದ್ದರೆ, ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಎಲ್ಲ ಗ್ರೂಪ್ಸ್ಗೆ, ಫೇಸ್ಬುಕ್ಕು, ಸ್ಟೇಟಸ್ಗೆಲ್ಲ ಶೇರ್ ಮಾಡಿ. ಮತ್ತು ನಮ್ಮ T B R news Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ಈ ಮೂರು ಅವಕಾಶಗಳಿಗೆ ಒಂದು ಉದಾಹರಣೆ ಏನಂತಂದರೆ, ಒಂದು ನದಿ, ನದಿಯಲ್ಲಿ ಒಂದು ದೇವಸ್ಥಾನ ಇದೆ. ಮಳೆ ಬಿದ್ದಿಲ್ಲ, ನೀರಿಲ್ಲ ನದಿಯಲ್ಲಿ. ಆ ದೇವಸ್ಥಾನದಲ್ಲಿ ಒಬ್ಬ ಪುರೋಹಿತ ಪೂಜೆ ಮಾಡ್ತಾ ಇದ್ದಾರೆ. ಅದ್ಯಾವುದೋ ಒಂದು ಹಬ್ಬ, ಎಲ್ಲ ಊರಿನ ಜನ ಎಲ್ಲ ಹೋಗಿ ಹಬ್ಬದ ಒಂದು ಸಂಭ್ರಮವನ್ನು ಅನುಭವಿಸೋದಕ್ಕೆ ದೇವಸ್ಥಾನಕ್ಕೆ ಪೂಜೆ ಮಾಡಲೆಲ್ಲ ಹೋಗಿದ್ದಾರೆ. ಸುಮಾರು ಜನ ಹೋದರು.
ಆದರೆ ಮಳೆನೇ ಇಲ್ದಿರ ಬೇರೆ ಕಡೆಯಿಂದ ಮಳೆ ಬಿದ್ದಿದ್ದಕ್ಕೆ ಆ ಒಂದು ನದಿಯಲ್ಲಿ ನೀರು ಹರ್ಕೊಂಬರ್ತಾ ಇತ್ತು. ಕಡಿಮೆ ನಿಧಾನಕ್ಕೆ ನೀರು ಹರ್ಕೊಂಬರ್ತಾ ಇತ್ತು.
Of vegetative propagation.
ಆ ನೀರು ಮೊದಲು ಹರ್ಕೊಂಬಂದಾಗ
Rapid and less expensive
ಒಂದು ಅರ್ಧ ಜನ
seedless plants
ನದಿಯಿಂದ ಅಯ್ಯೋ ಮ ಜೋರಾಗಿ ಬರಂಗಿದೆ ಅಂತ ಹೇಳ್ಬಿಟ್ಟು ತಪ್ಸ್ಕೊಂಡ್ಬಂದರು. ಕೊಚ್ಕೊಂಡು ಹೋಗ್ತೀವಿ, ಮುಳುಗೋಗ್ತೀವಿ ಅಂತ.
be raised.
ಆವಾಗ ಈ ಅರ್ಧ ಜನ ಪುರೋಹಿತನನ್ನು ಕೂಡ ಕರೆದ್ರು.
Are
ಬನ್ನಿ ಸ್ವಾಮಿ, ಮಳೆ ಜೋರಾಗಿ ಬರಂಗಿದೆ ಮತ್ತು ನದಿ ಹರಿತಾ ಇದೆ ಅಂತಂದಾಗ ಆ ಪುರೋಹಿತ ಪೂಜಾರಿಯವರು ಬರಲಿಲ್ಲ.
plants like
ನಾನು ಪೂಜೆ ಮಾಡ್ತಾಯಿದ್ದೀನಿ, ಪೂ ನನ್ನನ್ನು ದೇವರು ರಕ್ಷಣೆ ಮಾಡ್ತಾರೆ ಅಂತ ಬರಲಿಲ್ಲ ಆತನು.
such plants can
ಇನ್ನು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ದೇವಸ್ಥಾನದ ಒಳಗಡೆ ನೂರು ನೀರು ನುಗ್ಗಕ್ಕೆ ಪ್ರಾರಂಭ ಆಯಿತು.
ಕೇಳಿಸ್ಕೊಮ.
ನೀರು ಜೋರಾಗಿ ಬಂತು.
Of propagation.
ಆವಾಗ ತೆಪ್ಪಗಳಲ್ಲಿ, ದೋಣಿಗಳಲ್ಲಿ ಇನ್ನೂ ಕಾಲು ಭಾಗ ಜನ ಆಚೆ ಕಡೆ ಬಂದರು.
Plants are uh, plants produced by the produced by this
ಮತ್ತು ಇನ್ನೂ ಸ್ವಲ್ಪ ಮೇಲೆ ಬಂದಾಗ ಈಜ್ಕೊಂಡು ಎಲ್ಲ ಜನರು ಆಚೆ ಕಡೆ ಬಂದರು.
parent plant and do not show any
ನೀರು ಗರ್ಭಗುಡಿಗೆ ಬಂತು, ಅದಕ್ಕೆ ಅರ್ಧಕ್ಕೆ ಹೋಯಿತು.
banana, sugar cane,
ಮತ್ತು ಈ ಪುರೋಹಿತರು ನಾನು ದೇವ್ರು ಮಾಡೋ ದೇವ್ರಿಗೆ ಪೂಜೆ ಮಾಡ್ತೀನಿ ಅಂತ ಹೇಳಿ,
viable
ನನ್ನನ್ನು ದೇವರು ರಕ್ಷಣೆ ಮಾಡ್ತಾನೆ ಅಂತೇಳಿ ಗರ್ಭಗುಡಿ ಮೇಲೆ ಕೂತ್ಕೊಂಡ.
This advantage
ಆವಾಗ ಕೂಡ ಅಯ್ಯೋ ಪುರೋಹಿತರು ಸ್ವಾಮಿಗಳು ಅಂತೇಳಿ ಹೆಲಿಕಾಪ್ಟರ್ ಕಳಿಸಿದ್ರು.
the offspring developing
ಬನ್ನಿ ಸ್ವಾಮಿ, ಇವಾಗಾದರೂ ಬಂದ್ಬಿಡಿ, ಹತ್ಕೊಂಬಿಡಿ ಹೆಲಿಕಾಪ್ಟ್ರು ಅಂತ ಅಂದಾಗ ಕೂಡ ಆತನ ಬರಲಿಲ್ಲ.
so to the same diseases as the parents.
ಮೊದಲನೇದು ನಡ್ಕೊಂಬರ್ಬೋದಿತ್ತು, ಎರಡನೇ ತೆಪ್ಪಗಳಲ್ಲಿ ಬರ್ಬೋದಿತ್ತು, ಮೂರನೇದು
Overcrowding place near the parent plant.
ಹೆಲಿಕಾಪ್ಟ್ರಲ್ಲಿ ಬರ್ಬೋದಿತ್ತು. ಮೂರು ಅವಕಾಶಗಳನ್ನು ಉಪಯೋಗಿಸ್ಕೊಂಡಿಲ್ಲ. ಇನ್ನೂ ಜೋರಾಗಿ ನೀರು ಬಂದ್ಬಿಡ್ತು. ಆ ಒಂದು ಪುರೋಹಿತ, ಪೂಜೆ ಮಾಡುವಂಥ ಪುರೋಹಿತರು ದೇವರ ಮೇಲೆ ನಂಬಿಕೆ ಇಟ್ಕೊಂಡು ನನ್ನನ್ನು ದೇವ್ರು ಕಾಪಾಡ್ತಾರೆ ಅಂಥೇಳಿ ಅಲ್ಲೇ ಇದ್ದವರಿಗೆ ಇನ್ನೂ ಜೋರಾಗಿ ನದಿಯಲ್ಲಿ ನೀರು ಬಂದು ಆತನ ಪುರೋಹಿತನೇನಾಯಿತು, ಮುಳುಗುಬಿಟ್ಟು ಸತ್ತೋಗ್ಬಿಟ್ಟ. ಎಲ್ಲರೂ ಬಚಾವಾಗ್ಬಿಟ್ರು, ಪುರೋಹಿತನ ಮಾತ್ರ ಸತ್ತೋಗ್ಬಿಟ್ಟ. ಯಾಕಂದರೆ ನಾನು ದೇವ್ರ ಪೂಜೆ ಮಾಡ್ತೀನಿ, ನನ್ನನ್ನು ದೇವರೇ ರಕ್ಷಣೆ ಮಾಡ್ತಾನೆ, ನೀವೆಲ್ಲ ಯಾರು ಅಂತೆಲ್ಲ ಗದರ್ದ.
ಅಂತ ಹಂಗಾದ್ರದ ಆತನು ಸತ್ತೋಗ್ಬಿಟ್ಟ. ಎಲ್ಲಿ ದೇವಲೋಕಕ್ಕೋ ಯಾವ ಲೋಕಕ್ಕೋ ಹೋದ. ಹೋಗ್ಬಿಟ್ಟು ದೇವರನ್ನು ಕೇಳ್ದ,
This
ಏನು ಸ್ವಾಮಿ,
the offspring
ನಿಮ್ಮ ಪೂಜೆಯನ್ನು ಯಾವಾಗಲೂ ಮಾಡ್ತಾ ಇದ್ದೆ,
are genetically similar
ನನ್ನನ್ನು ನೀವು ರಕ್ಷಣೆ ಮಾಡ್ತೀರಿ ಅಂಥೇಳಿ ಅಂದ್ಕೊಂಡಿದ್ದೆ, ನನ್ನನ್ನು ಸಾಯಿಸ್ಬಿಟ್ರಿ, ನನಗೆ ಮೋಸ ಆಯಿತು, ಉಳಿದವರೆಲ್ಲ ಹೊರಟೋದ್ರು,
from parent genetically diseases as uh,
ನನಗಿದೇನಾ ನ್ಯಾಯ ಮಾಡಿದ್ದು ನೀವು ನೀವು ಸ್ವಾಮಿ ದೇವರೇ ಅಂದ.
parent
ಆವಾಗ ದೇವರಂದ್ರೆ, ಮೂರ್ಖನೇ,
takes place near the
first ಕಡಿಮೆ ನೀರು ಬಂತಾ ಇದ್ದಾಗ ನಡ್ಕೊಂಡು ಬರ್ಬೋದಿತ್ತು, ಎಲ್ಲರೂ ಬರ್ತಾ ಇದ್ರಲ್ಲ, ಎಲ್ಲ ಜನರು ನಿನ್ನ ಕರೆದ್ರಲ್ಲ, ನೀನು ಬರಲಿಲ್ಲ, ಅದಕ್ಕೆ ಆಜ್ಞೆ ಮಾಡಿದ್ದು ನಾನೇ.
the advantages
ಮತ್ತು ಗರ್ಭಗುಡಿಗೆ ಅರ್ಧ ನೀರು ಬಂದಾಗ ತೆಪ್ಪಗಳು ದೋಣಿಗಳನ್ನು ಕಳಿಸಿದ್ನಲ್ಲ, ಆವಾಗ ಅದು ಎರಡನೇ ಅವಕಾಶ. ಮೊದಲ ಅವಕಾಶ ನಡ್ಕೊಂಡು ಬರ್ಬೋದಿತ್ತು, ಎರಡನೇ ಅವಕಾಶ ಅವಕಾಶ ತೆಪ್ಪಗಳಲ್ಲಿ ಬರ್ಬೋದಿತ್ತು, ಆವಾಗಲೂ ಬರಲಿಲ್ಲ ನೀನು.
artificial.
ಮೂರನೇ ಅವಕಾಶಕ್ಕೆ ನಾನೇ ಹೆಲಿಕಾಪ್ಟರ್ನ ಕಳಿಸಿದ್ದೆ ನಿನಗೆ, ಅದರಲ್ಲೂ ಬರಲಿಲ್ಲ ನೀನು.
Why
ಹಾಂ, ಎಲ್ಲ ನಾನೇ ನಾನೇ ಅಂತ ಗರ್ವ ಬಿದ್ದು ನೀನು ಬರಲಿಲ್ಲ. ಆ ಮೂರನೇ ಅವಕಾಶದಲ್ಲಾದರೂ ನೀನು ಬರ್ಬೋದಿತ್ತಲ್ಲ, ಅದಕ್ಕೆ ನೀನು ಮೂರು ಅವಕಾಶಗಳು ಕೊಟ್ಟಿದ್ದೆ, ಆ ಮೂರು ಅವಕಾಶಗಳನ್ನು ಉಪಯೋಗಿಸ್ಕೊಂಡಿಲ್ಲ, ಅದಕ್ಕೆ ನೀನು ಸತ್ತೆ.
humans are
ಅದನ್ನು ಬೇರೆ ಯಾರೂ ಅವಕಾಶಗಳು ಕೊಡಲಿಲ್ಲ, ನಾನೇ ಕೊಟ್ಟಿದ್ದು ಅಂತ ದೇವರು ಹೇಳಿದರು. ಆವಾಗ ಇವನಿಗೆ ಪರಿಜ್ಞಾನ ಆಯಿತು, ಹೌದು ಮೂರು ಅವಕಾಶಗಳು ಕೊಟ್ಟಿದ್ದರು ಅಂತ. ಅದಕ್ಕೆ ಸಿ ಅಶ್ವಥ್ ಹೇಳೋದು, ಏನಾದರೂ ಮಾಡ್ಕೊ, ನಾನು ನಾನು ಅನ್ನಬೇಡ ಅಂತ.
Sparse is called
ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ದೇವ್ರ ಪೂಜೆ ಮಾಡ್ತೀನಿ ಅದು ಇದು ಮಾಡಿದವನು ಮೂರನೇ ಅವಕಾಶ, ಮೂರು ಅವಕಾಶಗಳನ್ನು ಉಪಯೋಗಿಸ್ಕೊಂತೀರ ಮನಪಾಳಾಗ್ಬಿಟ್ಟ. ಅದಕ್ಕೆ ನಾನು ನಾನು ಅನ್ನೋದನ್ನು ಯಾವುದೂ ಬೇಡ. ಫಸ್ಟ್ ಟೈಮೇ ಬಂದುಬಿಟ್ಟಿದ್ರೆ ಆರಾಮಾಗಿ ಬರ್ಬೋದಿತ್ತು. ಅದಕ್ಕೆ ಅದು ಹೇಳೋದು, ಪ್ರಥಮ ಅವಕಾಶ ಅತ್ಯುತ್ತಮವಾಗಿರ್ತದೆ, ಚೆನ್ನಾಗಿರ್ತದೆ ಅಂತ. ಎರಡನೇ ಅವಕಾಶ ದೋಣಿಗಳೆಲ್ಲ ಆರಾಮಾಗಿ ಬರ್ಬೋದಿತ್ತು. ಮೂರನೇ ಅವಕಾಶ ಯಾವುದೋ ಹೆಲಿಕಾಪ್ಟರ್ ಕಳಿಸಿದ್ರು, ಹಗ್ಗ ಹಾಕಿದ್ರು, ಅದು ಸ್ವಲ್ಪ ಕಷ್ಟಕರವಾಗಿತ್ತು, ಆದರೂ ತಪ್ಪಿಸ್ಕೋಬೋದಿತ್ತು. ನಾಲ್ಕನೇ ಅವಕಾಶಕ್ಕೆ ಅವನಿಲ್ವೇ ಇಲ್ಲ.
There are two types of
ಅಂದರೆ ಮೂರು ಅವಕಾಶಗಳನ್ನು ಉಪಯೋಗಿಸ್ಕೊಂಡ್ರೆ ನಾವು ಉಳಿತೀವಿ. ಸಿಗಬಹುದು, ಬೇರೆ ಬೇರೆ ಅವಕಾಶಗಳು ಸಿಗಬಹುದು, ಐ ನಾಲ್ಕು ಐದು ಸಿಗಬಹುದು. ಆದರೆ ಫಸ್ಟ್ ಮೂರು ಅವಕಾಶಗಳಲ್ಲಿರುವಂತಹ ಒಂದು ಸಕ್ಸಸ್ ಉಳಿದಿದ್ರಲ್ಲಿ ಇರುವುದಿಲ್ಲ. ಅದಕ್ಕೆ ನಾನು ಹೇಳೋದೇನಂತಂದರೆ ಕನ್ಕ್ಲೂಷನ್ನು, ಯಾರು ಯಾರಿಗೇ ಆಗಲಿ ಯಾವುದೇ ಒಂದು ಅವಕಾಶ ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಳಿ.
easily Propagated by stem
ಆ ಮೂರು ಅವಕಾಶಗಳಲ್ಲಾದರೂ ಒಂದು ಉಪಯೋಗಿಸ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ.
cutting. Plants like lemon and
ಅವಕಾಶ ಬಂದಿದ್ದನ್ನು ಕಾಲಿನಿಂದ ಒದ್ದು ಒದ್ದುಬಿಟ್ಟು ಅದನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ನಿಮ್ಗೆ ಆ ಅವಕಾಶ ಸಿಗೋದಿಲ್ಲ ಅಂತ ಹೇಳುತ್ತಾ,
and form
ಇನ್ನೂ ಅನೇಕ ಒಂದು ನೀತಿ ಕಥೆಗಳನ್ನು ಕೇಳಲು
Cutting rows and stem cutting, the stem bearing
ಮತ್ತೊಮ್ಮೆ ನನ್ನ ವಿಡಿಯೋ ಈ ವಿಡಿಯೋವನ್ನು ಪೂರ್ತಿ ನೋಡಿ ಅಂತ ಹೇಳುತ್ತಾ, ಮತ್ತು ಈ ಕೆಳಗಡೆ ಈ ವಿಡಿಯೋ ಕೆಳಗಡೆ ಕಪ್ಪು ಬಣ್ಣದಲ್ಲಿರುವ ಸಬ್ಸ್ಕ್ರೈಬ್ ಬಟನ್ನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತಾ ಈ ನನ್ನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.
bearing
ಧನ್ಯವಾದಗಳು.
to stimulate.
Thank you.